ಪರಿಸ್ಥಿತಿ. ಪೊಲೀಸ್ ಠಾಣೆ ಮುಂದೆ ಮಹಿಳೆಯರು ಜಮಾವಣೆಗೊಂಡಿದ್ದಾರೆ. ನಮ್ಮವರನ್ನ ರಾತ್ರೋರಾತ್ರಿ ಕರೆದುಕೊಂಡು ಬಂದಿದ್ದಾರೆ, ತಪ್ಪು ಮಾಡೇ ಇಲ್ಲ ಅನ್ನುವಂತಹ ವಿಚಾರ. ಎಸ್ಪಿ ಮುಂದೆ ಮಹಿಳೆಯರ ಹೈ ಡ್ರಾಮಾ. Nagamangala ಟೌನ್ ಠಾಣೆ ಮುಂಭಾಗ ಉದ್ವಿಗ್ನ ಪರಿಸ್ಥಿತಿ ಕಾರಣ ಅನೇಕ ಮಹಿಳೆಯರು ದೌಡಾಯಿಸಿದ್ದಾರೆ. ನಮ್ಮವರನ್ನ ಸುಖ ಸುಮ್ಮನೆ ಕರೆದುಕೊಂಡು ಬಂದಿದ್ದಾರೆ, ರಾತ್ರೋರಾತ್ರಿ ಮನೆಗೆ ನುಗ್ಗಿ ಎಳೆದುಕೊಂಡು ತಂದಿದ್ದಾರೆ ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ. ಅವ್ರು ತಪ್ಪು ಮಾಡೇ ಇಲ್ಲ, ಮನೆಯಲ್ಲೇ ಇದ್ರು ಕೆಲವರನ್ನ ಹಾಗೆ ಎಳ್ಕೊಂಡು ಬಂದಿದ್ದಾರೆ ಎನ್ನುವಂತಹ ವಿಚಾರವನ್ನ ಮಹಿಳೆಯರು ಹೇಳ್ತಿದ್ದಾರೆ. ಬಟ್ ಹಾಗೆ ಹೇಳಕ್ಕಾಗಲ್ಲ, ಪೊಲೀಸರ ತನಿಖೆ ಆಗ್ತಾ ಇದೆ. ಕೆಲವರನ್ನ ಪರಿಸ್ಥಿತಿ ತಿಳಿಗೊಳಿಸೋ ನಿಟ್ಟಿನಲ್ಲಿ ಬಂಧಿಸಿದ್ದಾರೆ, ಅವರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅನ್ನುವಂತ ಆಗ್ರಹ ದೃಶ್ಯ ನಾವು ಗಮನಿಸ್ತಾ ಇದ್ವಿ.
ಬ್ಯಾಟ್ರಿ ಚೇಂಜ್ ಮಾಡ್ತಾ ಇದ್ದಾರೆ.
ಎಸ್ಪಿ ಮುಂದೆ ಕಣ್ಣೀರ್ ಹಾಕ್ತಾ ಮಹಿಳೆಯರು ಗೋಳಾಡ್ತಾ ಇರುವಂತಹ ದೃಶ್ಯ ನೋಡಿ. ಇದು ಪೊಲೀಸ್ ಠಾಣೆಯ ಮುಂಭಾಗ ಎಸ್ಪಿ ಮುಂದೆ ಗೋಳಾಡ್ತಾ ಇರುವ ದೃಶ್ಯ. ಹೆಣ್ಮಕ್ಳು ಅವರ ಆಗ್ರಹ ಇಷ್ಟೇ, ನಮ್ಮವರನ್ನ ಸುಖ ಸುಮ್ಮನೆ ತಪ್ಪು ಮಾಡಿಲ್ಲ ಆದ್ರೂ ಕೂಡ ಎಳ್ಕೊಂಡು ತಂದಿದ್ದಾರೆ, ಅವರನ್ನ ಬಂಧಿಸಿದ್ದಾರೆ, ಕೂಡಲೇ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸ್ತಿದ್ದಾರೆ ಮಹಿಳೆಯರು. ಕಣ್ಣೀರ್ ಹಾಕ್ತಾ ಗೋಳಾಡ್ತಾ ಇರುವಂತಹ ದೃಶ್ಯ ನಾವು ಗಮನಿಸ್ತಾ ಇದೀವಿ. ಎಸ್ಪಿ ಮುಂಭಾಗ ನೋಡಿ, ಅವ್ರನ್ನ ತಪ್ಕೊಂಡೆಲ್ಲ ಕಣ್ಣೀರ್ ಹಾಕ್ತಿದ್ದಾರೆ ಹೆಣ್ಮಕ್ಳು. ನಮ್ಮವರನ್ನ ಬಿಟ್ಬಿಡಿ ಸರ್ ಅಂತ ಗೋಳಾಡ್ತಾ ಇರುವ ದೃಶ್ಯ. ತನಿಖೆಯ ಸಂದರ್ಭದಲ್ಲಿ, ಗಲಾಟೆ ಆದಂತಹ ಸಂದರ್ಭದಲ್ಲಿ ಸ್ಪಾಟ್ ಅಲ್ಲಿ ಯಾರೆಲ್ಲ ಇದ್ರೋ, ಯಾರೆಲ್ಲ ಕೈಯಲ್ಲಿ ಲಾಂಗು ಮಚ್ಚು ಕಲ್ಲು ಇತ್ತೋ, ಯಾರು ಗಲಭೆ ಎಬ್ಬಿಸೋ ಉದ್ದೇಶದಿಂದ ಬಂದ್ರೋ ಅವರನ್ನ ಸ್ಪಾಟ್ ಅಲ್ಲೇ ಬಂಧಿಸಿದ್ರು, ಹಾಗಾಗಿ ನಮ್ಮವರನ್ನ ಬಿಟ್ಟುಬಿಡಿ ಅನ್ನುವಂತ ಆಗ್ರಹ. ಸೊ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಸ್ಪಾಟ್ ಅಲ್ಲಿ ನನ್ನ ಸಹೋದ್ಯೋಗಿ ರಂಜಿತ್ ಕೂಡ ಇದ್ದಾರೆ. ರಂಜಿತ್, ನಮ್ಮವರನ್ನ ಬಿಟ್ಟು ಬಿಡಿ ಅನ್ನುವಂತ ಆಗ್ರಹ, ಮಹಿಳೆಯರ ಗೋಳಾಟ ನೋಡ್ತಾ ಇದೀವಿ. ಸದ್ಯ ಪೊಲೀಸ್ ಠಾಣೆಯ ಮುಂಭಾಗ ಆಗ್ತಾ ಇರುವಂತಹ ಹೈಡ್ರಾಮಾಗೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಮಂಜು, ಎಕ್ಸಾಕ್ಟ್ಲಿ ಶ್ರುತಿ, ನೋಡಿ Nagamangala ಪೊಲೀಸ್ ಠಾಣೆ ಎದುರುಗಡೆ ಮಹಿಳೆಯರು ಕೂತ್ಕೊಂಡಿದ್ದಾರೆ. ಇವ್ರು ಬಂದಿರೋ ಉದ್ದೇಶ ಅಂತ ಹೇಳಿದ್ರೆ ರಾತ್ರೋರಾತ್ರಿ ನಮ್ಮವ್ರನ್ನ ಕರ್ಕೊಂಡು ಬಂದಿದ್ದಾರೆ, ಹಂಗಾಗಿ ನಾವ್ ಇಲ್ಲಿಂದ ಎದ್ದು ಹೋಗೋದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಯಾಕೆ ಕೂತ್ಕೊಂಡಿದ್ದೀರಿ?
ಇನ್ ನಮ್ಗೆ ನ್ಯಾಯ ಕೊಡ್ಲಿ. ನನ್ನ ಮಕ್ಳು ಎಲ್ಲೋಗವ್ರೆ, ನನ್ನ ಮಕ್ಳು ಎಲ್ಲೋಗವ್ರೆ ಕರ್ಸು. ನನ್ನ ಮಕ್ಳು ರಾತ್ರಿ ರಾತ್ರಿ ಹೋದ್ ನನ್ ಮಕ್ಳು ಬಂದಿಲ್ಲ. ಗಣಪತಿ ತಗೊಂಬಂದ್ರು ತಾನೆ, ಗಣಪತಿ ತಂದಾಗ ಪೂಜೆ ಮಾಡಿದಾಗ ಮಾಡ್ಬೇಕಾಗಿತ್ತು. ಅಲ್ಲಿ ಸರ್ಕಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೋದ್ರಂತೆ. ಸರ್ಕಲ್ ಅಲ್ಲಿ ಈಗ ಯಾಕೆ ಹೊಡೆದ್ರು? ಕಲ್ಲಲ್ಲಿ ಹೊಡೆದವ್ರೆ.
ಈಗ 144 ಸೆಕ್ಷನ್ ಇದೆ, 5 ಜನರಿಗಿಂತ ಜಾಸ್ತಿ ಸೇರಂಗಿಲ್ಲ. ನೀವಿಲ್ಲಿ ಬಂದ್ರೆ ಪೊಲೀಸರು ನಿಮ್ಮನ್ನ ಕಳಿಸ್ತಾರೆ.
ಯಾಕೆ
ಕಳಿಸ್ತಾರೆ? ನಮಗೂ ನ್ಯಾಯ ಬೇಕು ಸರ್, ನಮಗೂ ನ್ಯಾಯ ಬೇಕು. ನಮ್ಮ ಮಕ್ಳಿಗೆಲ್ಲ
45 ಜನ ಹೇಳ್ಕೊಂಡು ಹೋಗೋರಲ್ಲ, ಅದು 4 ಸೆಕ್ಷನ್ ಅಲ್ವಾ? ಅದು ಸೆಕ್ಷನ್ ಅಲ್ವಾ ಸರ್? 45 ಜನ ಕರ್ಕೊಂಡು ಹೋದ್ರೆ ಒಂದ್ ಊರೊಳಗೆ ನುಗ್ಗಿ 45 ಜನ ಕರ್ಕೊಂಡು ಹೋಗೋರಲ್ಲ, ಅದು ಸೆಕ್ಷನ್ ಆಗಲ್ವಾ? ಅದಕ್ಕೆ ನಾವು ಬಂದ್ ಕೂತಿದೀವಿ. ಸೆಕ್ಷನ್ ಜಾರಿ ಆಗ್ಲಿ, ಇನ್ನೊಂದ್ಸಲ ಜಾರಿ ಆಗ್ಲಿ ಅಂತಾನೆ ಬಂದ್ ಕೂತಿದೀವಿ ನಾವು.
ನಿಮ್ಮನೆಯಿಂದ ಯಾರನ್ನ ಕರ್ಕೊಂಡು ಹೋಗಿದ್ದಾರೆ?
ಮಗ.
ಅಂಗಡಿಗೆ ಬೆಂಕಿ ಹಾಕಿದ್ದಾರೆ ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ, ಹೌದಾ?
ಕರ್ಕೊಂಡ್ ಹೋಗೋರೆ. ಎಲ್ಲಿಗೂ ನಿಮ್ಗೆ ಹಾಕಿಲ್ಲ.
ಏನ್ ಮಾಡ್ತಿದ್ರು ನಿಮ್ ಮಗ? ಏನ್ ಮಾಡ್ತಿದ್ರು ರಾತ್ರಿ?
ಗಣಪತಿ
ಮನೇಲೇ ಇದ್ರು ಸರ್, ಅವ್ರೆಲ್ಲೂ ಹೋಗಿಲ್ಲ. ಇಲ್ಲಿ ಗಣೇಶನ್ ಗುಡಿತಾನೆ ಇಲ್ಲ, ಅವ್ರು ಗಣೇಶನ್ ಬುಡತನೂ ಇಲ್ಲ. ಮನೇಲಿ ಇದ್ದವ್ರು ಎಲ್ಲ ಬಂದು ಊಟ ಮಾಡಿ ಮನೆಗಿದ್ದವ್ರನ್ನ ಕದ ಹೊಡೆದು ಕರ್ಕೊಂಬಂದವ್ರೆ. ಬೀಗ ಹೊಡೆದು
ಬೀಗ ಹೊಡೆದಿದ್ರ?
ನಮ್ ಗೇಟನ್ ಬೀಗ ಹೊಡೆದ್ ಬಿಟ್ಟು ಒಳಗಡೆ ಬಂದವ್ರೆ. ಚಪ್ಪಲಿ ಕಾಲಲ್ಲೆಲ್ಲ ಒಳಗಡೆ ಬಂದವ್ರೆ. ನಮ್ಮ ಮಕ್ಳು ಎಲ್ಲೋಗೋರೆ ಅಂತ ನಮಗ್ ಗೊತ್ತಿಲ್ಲ. ಕರ್ಕೊಂಡ್ ಬಂದ್ ಬಿಡ್ಲಿ ನಮ್ಮ ಮಕ್ಳು.
ಈಗ ನೀವು ಇಲ್ಲಿ ಕೂತ್ ಏನ್ ಮಾಡ್ತೀರಿ? ಕುಳ್ತ್ಕೊಂಡು ಏನ್ ಮಾಡ್ತೀರಿ?
ನಾವು ಕೂತು ನಮ್ಮ ಮಕ್ಳು ತೋರಗಂಟ ನಾವು ಹೋಗಲ್ಲ. ನಮ್ಮ ಮಕ್ಳು ತೋರಗಂಟ
ಬರ್ಬೇಕು ನಮ್ಮ ಮುಂದಕ್ಕೆ. ನಮ್ಮ ಮಕ್ಳುಗಳನ್ನ ಕರ್ಕೊಂಡ್ ಬರ್ಬೇಕು. ಕರ್ಕೊಂಡ್ ಹೋಗಿರೋ ಮಕ್ಳುಗಳನ್ನ ನಾವ್ ಇಲ್ಲಿದೀವಿ ಅಂತ ಕರ್ಕೊಂಬಂದ್ ತೋರ್ಸ್ಬೇಕು. 1 ಗಂಟೆ ರಾತ್ರಿ ಕರ್ಕೊಂಡ್ ಹೋಗಿರೋದು. 10 ಗಂಟೆ ಟೈಮ್ ಆಗೈತೆ ಆಲೆ. 10:30, 10:45 ಗಂಟೆ ಟೈಮ್ ಆಯ್ತು. ಇವತ್ತವರೆಗೂ ನಮ್ಮ ಮಕ್ಳು ತೋರ್ಸಿಲ್ಲ ನಮ್ಗೆ.
ನಾನು ಕೇಳೋದು ಒಂದೇ ಮಾತು, ಈಗ ಕಂಪ್ಲೀಟ್ ಬಂದ ತಾನೆ ಪೊಲೀಸ್ನವನು, ಮನ್ ಮನೆ ತಕ್ ಬಂದ ತಾನೆ, ಬಂದಾಗ ಯಾರಮ್ಮ ಈ ತರ ಮಾಡ್ಬೋದಾ ಅಂತ ಕೇಳ್ಬೇಕತ್ ನ್ಯಾಯ ರೀತಿಗೆ. ಹೋಗಿ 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 ಬಾಗ್ಲು ಹೊಡ್ದು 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 ಪೊಲೀಸ್ ಹುಡುಗರ್ನೆಲ್ಲ ಎಳ್ಕೊಂಬರೋದು. ಆ ಹೆಂಗಸ್ರು ಅಷ್ಟು ಮೀರಿ ಬಂದ್ರು ರೇಪ್ ಮಾಡಿದ್ರೆ ಯಾ ನನ್ ಮಗ ಆಯ್ತಾನೆ ಹೇಳು. ಅಲ್ಲ ಹೇಳು ಅದನ್ನೆಲ್ಲ ಕಾನೂನು, ಈ ಕಾನೂನು ಮಾತ್ರ ಇಲ್ಲ ಇವನ್ಗೆ, ಇದಕ್ ಮಾತ್ರ ಅವ್ನ್ ತಿಳ್ಕೊಂಬರ್ತಾರೆ ಇವರೇ ಪೊಲೀಸ್ ಕಂಡಿರೋನು.
ಮಗು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಿ ಯಾಕೆ?
ನಮ್ಗ ಇದು ಅನ್ಯಾಯ ಆಗಿದೆ. ನಮ್ಮ ಅಪ್ಪ ಬೇಕು ಅಂತಾರೆ ರಾತ್ರಿಯಿಂದ 10 ಅವರ್ ಆಯ್ತು, 10 ಅವರ್ ಆಯ್ತು. ನಮ್ಮ ಅಪ್ಪ ಕೊಡು, ನಮ್ಮ ಅಪ್ಪನ್ ತೋರ್ಸಿ ಅಂತ ನಾನು ಎಲ್ಲಿ ತೋರ್ಸೋಣ? ನಮ್ಮ ಅಪ್ಪ
ಮಕ್ಳು ಕರ್ಕೊಂಡ್ ಬಂದಿದ್ದೀರಂತಲ್ಲ, ಇವ್ ಮಕ್ಳು ಅಳ್ತಾವೆ. ನಮ್ಮ ಅಪ್ಪ
ಪೊಲೀಸರು ಎಷ್ಟೊತ್ತಿಗೆ ಬಂದ್ರು? ಎಷ್ಟೊತ್ತಿಗೆ ಬಂದ್ರು?
1 ಗಂಟೆ ರಾತ್ರಿ ಸರ್.
ಏನ್ ಮಾಡಿದ್ರು ಬಂದು?
ಬಂದು ಎಳ್ಕೊಂಬಂದ್ರು.
ಯಾಕಂತ ಹೇಳ್ಕೊಂಡು ಹೋದ್ರು?
ಯಾಕೆ ಏನ್ ಹೇಳಿರುವಂತವ್ರು?
ನಿಮ್ಗೆ ಹೊಡೆದ್ರ?
ಹೊಡಿಲಿಲ್ಲ, ತೋರ್ಸಕ್ ಬಂದ್ರು ನಮ್ಗೆ. ಹೋಗ್ರಮ್ಮ ಹೊಡಿಕೆ ಅಂತ ನಮ್ಗೆ ಹೇಳ್ತಾರೆ. ನಮ್ಮ ಮಕ್ಳಿಗೆ ಸುತ್ತಲೂ 4-5 ಜನ ನಿಂತ್ಕೊಂಡು.
ಯಾರನ್ನ
ಜಾಡ್ಸಿ ನನ್ ಮಗ ಈಗ ಹೊಸಮನೆ ತಾಯಿಂದ ಬಂದವನೇ, ನನ್ ಮಗ ಗಣೇಶನ್ ಬುಡಕ್ಕೂ ಹೋಗಿಲ್ಲ ಅಂದಿದ್ಕೆ ಜಾಡ್ಸಿ ಇಂತ ತೆಳ್ಬಿಟ್ಟು ರೂಲ್ ದೊಣ್ಣೆ ಎತ್ತಿದ್ರು. ಯಾಕೆ ಹೊಡಿತೀರಾ, ನನ್ ಮಗ ಹುಷಾರಿಲ್ಲ ಈಗ ಬಂದ್ ಮನ್ಗವನೆ ಅಂದ್ರೆ ನಿನ್ನ ಒಳಕ್ ಹಾಕ್ತೀನಿ ಅಂತ ಕೇಳ್ತಾವನೆ ಅವ ಪೊಲೀಸ್ನವನು. ಯಾಕೆ ಯಾಕೆ ಹಾಕ್ತೀಯ ಅಂತ ಜಗಳಾಡ್ರೆ ಹೆಂಗ್ ಬೈತೀಯ, ನಿನ್ನ ಕೇಸ ನಿನ್ ಮಗನ್ನು ನಿನ್ನ ಕೇಸ್ ಫಿಟ್ ಮಾಡ್ತೀನಿ ಒಳಿಕೆ ಅಂತ ಎದುರಿಸ್ತಾವನೆ.
ಏಕವ ಒಳಿಕೆ ಫಿಟ್ ಮಾಡ್ತೀನಿ, ನಿನ್ ಮಗನ್ನ ಒಳಿಕೆ ಅರೆಸ್ಟ್ ಮಾಡಿಸ್ತೀನಿ, ಯಾವಾಗ ಏನ್ ಮಾಡ್ತೀಯ ಅಂದ. ಅದಕ್ಕೆ ಯಾಕೆ ಮಾಡ್ತೀಯ, ನಾವೇನ್ ತಪ್ಪು ಮಾಡಿದೀವಿ, ರೀಜನ್ ಹೇಳು ಅಂದ್ರೆ ರೀಜನ್ ಆಮೇಲೆ ಹೇಳ್ತೀವಿ, ಸ್ಟೇಷನ್ ತಗ ಬಾ ಅಂದ. ಅದಕ್ಕೆ ಬಂದು ಕೂತಿದೀವಿ, ಕೊಡ್ಲಿ ರೀಜನ್ ತೋರಿಸ್ಲಿ. ಅಷ್ಟು ನೋವದೆ ನನ್ ಮಗಂಗೆ ಚಡ್ಡಿಲಿ ಹಾಕೊಂಬಂದು ಚಡ್ಡಿ ಮೇಲೆ ಅವ್ರೆ. ಯಾಕೆ ಹೊಡೆದ್ರು ಕೇಳು. ಇದು ನನ್ನ ಮೈದನ್ ಮಗನ್ಗೆ ಕಾಲ್ ಮೇಲೆ ಹೊಡೆದಕ್ಕೆ ಅಮ್ಮ ಅಂತ ಬಡ್ಕೊಂಡ ಎಷ್ಟು ನೋವಾಯ್ತು ನಮ್ಗೆ. ಕಷ್ಟ ಆಗಲ್ವಾ? ಮನೇಲಿ ರೋಡಲ್ಲೂ ನಿಲ್ಸ್ಕೊಂಡು ಹೊಡೆದ್ರು, ಮನೇಲೂ ಹೊಡೆದ್ರು, ಮನೇಲೂ ಹೊಡೆದ್ರು, ರೋಡಲ್ಲೂ ಹೊಡೆದ್ರು, ರೋಡಲ್ಲೂ ಒಂದು ಬದ್ರಿಕೊಪ್ಲಲ್ಲಿ, ಬದ್ರಿಕೊಪ್ಲು ಸರ್ಕಲಲ್ಲಿ ನಿಲ್ಸ್ಕೊಂಡು.
ಎಲ್ಲಿ ನಿಮ್ ಮನೆಯಲ್ಲಿ ಗಲಾಟೆ ಆಗಿದ್ ಗೊತ್ತಾ ನಿಮ್ಗೆ?
ಗಲಾಟೆ ಏನು ಗೊತ್ತಿಲ್ಲ, ಏನು ಹೇಳಲೇ ಇಲ್ಲ. ಇಲ್ಲಿ ಗಲಾಟೆ ಆಯ್ತು ಅಂದ್ಬಿಟ್ಟು ಅಲ್ಲಿ ಬಂದು ಮನೆ ನುಗ್ಗಿ ಕದ ಹೊಡಿಯೋಣ ಎಳ್ಕೊ ಬರೋಣ.
ನಿಮ್ ಮಗ ಚೌತಿ ವಿಸರ್ಜನೆಗೆ ಹೋಗಿದ್ರ ಗಣೇಶ ವಿಸರ್ಜನೆ
ಇಲ್ಲ, ಎಲ್ಲೂ ಬಂದಿಲ್ಲ. ಹೊಸ ಮನೆ ಬಿಲ್ಡಿಂಗ್ ಕೆಲಸ ಮಾಡ್ತಾ ಇದೀವಿ.
ವಿಡಿಯೋ ಇದೆ ಅಂತೆಲ್ಲ ಪೊಲೀಸರ ಹತ್ರ.
ಇಲ್ಲ ಅಲ್ಲ, ನನ್ ಮಗ ಬಂದೇ ಇಲ್ವಲ್ಲ. ಈಗ ನಮ್ಮನೆ CC camera ಬಿಚ್ಕೊಟ್ಟಿದ್ದೀನಲ್ಲ, ನಮ್ಮನೆ CC camera ಬಿಚ್ಕೊಟ್ಟಿದೀವಿ ಹೊಸ ಬಿಲ್ಡಿಂಗ್ ಇಂದ ತಗೊಂಡು ಹೋಗವ್ರೆ. ಆ CC ಕ್ಯಾಮ್ರಾದಲ್ಲೇ ನೋಡ್ಲಿ, ನನ್ ಮಗ ಮನೇಲೆ ಕೂತಿದ್ದ.
ಸರ್, 20 ವರ್ಷದಿಂದ ಮಾಡ್ತಾವ್ರೆ ಗಣೇಶನ್ನ. ಯಾರು ನಮ್ಮೂರವ್ರು, ಬದ್ರಿಕಪ್ಪವ್ರು. ಈ ಮತ್ತೆ ಅದೇನಕ್ಕೆ ಅನ್ನೋದು ಗೊತ್ತಿಲ್ಲ ನಮ್ಗೆ. ಇಲ್ಲಿ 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 ಈ ಬೀದಿಲಿ, ಇಲ್ಲಿ ಮೈಸೂರು ರೋಡಲ್ಲಿ.
ಅವರು ಗೌರ್ಮೆಂಟ್ ಜಾಗದಲ್ಲಿ ಬಂದವ್ರೆ, ಇಲ್ಲ ಬರಬೇಡಿ ಅನ್ನೋದು ಅವ್ರದ್ದೊಂದು ತಪ್ಪು.
ಸಪೋರ್ಟ್ ಮಾಡ್ತಾ ಇರೋದು.
ಇದು ನೆಕ್ಸ್ಟ್ ಮಧ್ಯರಾತ್ರಿ 1 ಗಂಟೆಯಲ್ಲಿ ಏಕಾಏಕಿ ಬಂದ್ಬಿಟ್ಟು ಒದ್ಬಿಟ್ಟು ಶರ್ಟ್ ಬನಿಲ್ಲ ಚಡ್ಡಿಲಿಲ್ಲ ನಂಗೆ ಕಾಲಲ್ಲಿ ಹಿಡ್ಕೊಂಡು ಹೇಳ್ಬಿಟ್ಟು ಆಚೆ ಹಾಕೋರೆ, ಇದು ಎರಡನೇ ತಪ್ಪು. ಯಾರು ನ್ಯಾಯ ಕೊಡ್ತೀರಾ ಈಗ? ನಮ್ಗೆ ನ್ಯಾಯ ಬೇಕು ಕೊಡಿ ಸರ್. ಇವ್ರು ಹೇಳ್ತಾರೆ ನಮ್ಗೆ ಹೊಡೆದ್ಬಿಟ್ಟವ್ರೆ ಅಂತ, ನಮ್ಮ ಮಕ್ಳು ಕೊಡ್ತಾರೆ, ನಾವೇನ್ ಮಾಡ್ಬೇಕು? ಎಲ್ಲ ತುಟ್ಟಿ ಬಾಯಿ ಎಲ್ಲ ಒಳಗೆ ಹಾಕ್ಸ್ಕೊಂಡು ನಮ್ಮನೆ ಡ್ಯೂಟಿ ಮುಗಿಸ್ಕೊಂಡು ನನ್ ಮಗನ್ ಬರ್ತಡೇ ಇತ್ತು ಅಂತ ಚಾಕ್ಲೇಟ್ ತಗೊಳಕ್ ಬಂದಿರೋದು ಟೌನ್ಗೆ. ಇವ್ರು CC camera ತೋರಿಸ್ತೀನಿ ಅಂತ ತೋರಿಸ್ಲಿ ಬಿಡಿ, ಅದ್ ಯಾರು ಮಾಡ್ರೆ ತೋರಿಸ್ಲಿ ಬಿಡ್ರಿ. ನೋಡ್ಕೊಂಡೆ ಹೋಯ್ತಿ, ನೋಡಗಂಟ ಹೋಗೋದೇ ಇಲ್ಲ, ಹಂಗೆ ಮಾಡೋದು. ಇವ್ರು ಸುಮ್ ಸುಮ್ನೆ ಹೇಳ್ಬಿಟ್ರೆ ಕೇಳ್ಬಿಡ್ತೀವ ನಾವು. ಓ ಕಾಲು.
ಶ್ರುತಿ, ಇದು ನೋಡಿ ಶ್ರುತಿ, ಇಲ್ಲಿನ ಜನರು ನಮ್ಮ ಮನೆ ಮಕ್ಕಳು ಅಮಾಯಕರು, ಅವ್ರನ್ನ ರಾತ್ರೋರಾತ್ರಿ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಮಹಿಳೆಯರು ಹೇಳ್ತಾ ಇದ್ದಾರೆ. ಸದ್ಯ ಪೊಲೀಸರು ಅವ್ರನ್ನ ಈ ಕಡೆ ಕಳಿಸೋ ಪ್ರಯತ್ನ ಮಾಡಿದ್ದಾರೆ. 144 ಸೆಕ್ಷನ್ ಇದೆ, ಹಾಗಾಗಿ ಯಾರು ಕೂಡ 5 ಜನರಕ್ಕಿಂತ ಹೆಚ್ಚು ಜನರ ಕೂರಂಗಿಲ್ಲ. ಆದ್ರೂ ಕೂಡ ನಮ್ಗೆ ನ್ಯಾಯ ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ವೃದ್ಧ ಮಹಿಳೆಯರೆಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ.
Okay, yes yes yes
ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಇಲ್ಲಿ Nagamangala ಪೊಲೀಸ್ ಠಾಣೆ ಎದುರುಗಡೆ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಶ್ರುತಿ.
ಓಕೆ ರಂಜಿತ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.